ಹೆಲೋ ಗೆಳೆಯರೇ, ಮತ್ತೊಮ್ಮೆ Namma mahiti prapancha ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, America Japan ಮೇಲೆ ಅಣುಬಾಂಬ್ ಹಾಕಿದ್ದು ಯಾಕೆ? Japan ಮೇಲೆ America ರೊಚ್ಚಿಗೇಳೋಕೆ ಕಾರಣ ಏನು? ಎರಡನೇ ಮಹಾ ವಿಶ್ವಯುದ್ಧ ಕೊನೆಗೊಂಡಿದ್ದು ಹೇಗೆ? ಜಪಾನಿನ ಒಂದು ಸಣ್ಣ ಎಡವಟ್ಟಿನಿಂದ ಅಲ್ಲಿನ ನಾಗರಿಕರ ಮಾರಣ ಹೋಮ ನಡೆದಿದ್ದು ಹೇಗೆ? ಬನ್ನಿ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಹೊಡೆಯೋದನ್ನ ಮರಿಬೇಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಆತ್ಮೀಯರೇ, ಎರಡನೇ ಮಹಾ ವಿಶ್ವಯುದ್ಧದ ಬಗ್ಗೆ ನಿಮಗೆ ಗೊತ್ತಲ್ವಾ? ಅದರ ಪ್ರಮುಖ ಭಾಗವೇ ಈ Hiroshima ಮತ್ತು Nagasaki. ಇದರ ಮೇಲೆ America ಅಣುಬಾಂಬ್ ಹಾಕಿ ಇಡೀ ಮನುಕುಲವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಅಷ್ಟಕ್ಕೂ ಅಲ್ಲಿ ನಡೆದಿದ್ದಾದ್ರೂ ಏನು? ಬನ್ನಿ ಗೆಳೆಯರೇ, ನೋಡೋಣ. ಎರಡನೇ ಮಹಾವಿಶ್ವಯುದ್ಧದ ಸಂದರ್ಭದಲ್ಲಿ ಜರ್ಮನಿ, Japan, ಇಟಾಲಿಯನ್ ಒಳಗೊಂಡ ಆಕ್ಸಿಸ್ ಕೂಟವು ಅಮೆರಿಕದ ಮಿತ್ರ ರಾಷ್ಟ್ರಗಳಾದ ಬ್ರಿಟನ್, France ಗಳ ಹಿಡಿತದಲ್ಲಿರುವ ಸಿಂಗಪೂರ್, ಇಂಡೋನೇಷ್ಯಾ, ಮಲಯಗಳ ಮತ್ತು ಸೋವಿಯತ್ Russia, Chaina ಇನ್ನೂ ಹಲವು ತನ್ನ ಸುತ್ತಮುತ್ತಲೂ ಇರುವ ದೇಶಗಳ ಮೇಲೆ Japan ಕಣ್ಣಾಕಿ ಕೂತ್ಕೊಳ್ತು. ಇದು ಯಾಕೆ ಎಂದು ನೋಡೋದಾದ್ರೆ, ತನ್ನ ಸಾಮ್ರಾಜ್ಯದ ವಿಸ್ತರಣೆಯ ಕನಸು ಕಂಡಿತ್ತು Japan. ಹಾಗಾಗಿ ತನ್ನ ಸುತ್ತಮುತ್ತಲಿನ ದೇಶಗಳನ್ನ ವಶಪಡಿಸಿಕೊಳ್ಳಬೇಕೆಂದು ಉತ್ಸುಕದಲ್ಲಿತ್ತು. ಇದರಿಂದ ಬೇಸತ್ತು ಅಮೆರಿಕದ ಮಿತ್ರ ರಾಷ್ಟ್ರಗಳಾದ France, England ಅಮೆರಿಕದ ಬಳಿ ಹೋದವು. ನಂತರ America ಜಪಾನಿಗೆ ನೀನು ಮಾಡುತ್ತಿರುವುದು ಸರಿಯಲ್ಲ, ಇಲ್ಲಿಗೆ ನಿಲ್ಲಿಸು ಎಂದು America ಜಪಾನ್ಗೆ ವಾರ್ನಿಂಗ್ ಕೊಟ್ಟಿತು. ಸ್ನೇಹಿತರೆ, ಇದ್ಯಾವುದನ್ನು ತಲೆಕೆಡಿಸಿಕೊಳ್ಳದ Japan ತನ್ನ ಸಾಮ್ರಾಜ್ಯದ ವಿಸ್ತರಣೆಯನ್ನು ಮುಂದುವರಿಸುತ್ತಲೇ ಹೋಯಿತು. ಇದರಿಂದ America Japan ಮೇಲೆ ಕೋಪಗೊಂಡು, ನೀನು ಹೀಗೆ ಮುಂದುವರೆದರೆ ನಾವು ನಿಮ್ಮ ಮೇಲೆ ದಾಳಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ಕೊಟ್ಟಿತು. ಇದರಿಂದ Japan ಯೋಚಿಸೋಕೆ ಶುರು ಮಾಡಿತು. America ಮತ್ತು ಅದರ ಮಿತ್ರ ರಾಷ್ಟ್ರಗಳು ಎಲ್ಲಿ ತನ್ನ ಮೇಲೆ ದಾಳಿ ಮಾಡುತ್ತದೆ ಎಂದು ಹೆದರಿ ಒಂದು ನಿರ್ಧಾರಕ್ಕೆ ಬರುತ್ತದೆ. ಅದೇ Pearl Harbor ದಾಳಿ. ಗೆಳೆಯರೆ, ಡಿಸೆಂಬರ್ 7, 1941ರಂದು ಅಮೆರಿಕದ ಯುದ್ಧ ನೌಕಾನೆಲೆ ಇರುವ ಹವಾಯಿಯ Pearl Harbor ಮೇಲೆ Japan ದಾಳಿ ಮಾಡುತ್ತೆ. Japan ಅಮೆರಿಕದ ಯುದ್ಧದ ನೌಕಾನೆಲೆ ಮೇಲೆ ದಾಳಿ ಮಾಡಿ ಅಮೆರಿಕದ 4 ಯುದ್ಧ ನೌಕೆಗಳು ಹಾಗೂ 188 ಯುದ್ಧ ವಿಮಾನಗಳು, ಇನ್ನು ಕೆಲವು ಡೆಸ್ಟ್ರಾಯ್ಗಳನ್ನು Japan ನಾಶ ಮಾಡುತ್ತೆ. Japan ನಡೆಸಿದ ದಾಳಿಯಲ್ಲಿ ಸುಮಾರು 2335 ಮಂದಿ ಸಾವನ್ನಪ್ಪುತ್ತಾರೆ. ಇದರಿಂದ America ಕೆಂಡಾಮಂಡಲವಾಗಿ Japan ಮೇಲೆ ಬುಸುಗುಡೋದಕ್ಕೆ ಶುರು ಮಾಡುತ್ತೆ. ಇಲ್ಲಿ ತನಕ ಎರಡನೇ ಮಹಾವಿಶ್ವ ಯುದ್ಧದಲ್ಲಿ America ತಟಸ್ಥ ನೀತಿಯನ್ನು ಅನುಸರಿಸುತ್ತಿತ್ತು. ತನ್ನ ಪಾಡಿಗೆ ತಾನು ಇದ್ದ ಅಮೆರಿಕವನ್ನು ಕೆಣಕಿ ಯುದ್ಧರಂಗಕ್ಕೆ ಇಳಿಯುವ ಹಾಗೆ ಮಾಡಿತ್ತು Japan. ಸ್ನೇಹಿತರೆ, ಅಮೆರಿಕಾಗೆ ಒಂದು ಕಾರಣ ಬೇಕಿತ್ತು ಅಷ್ಟೇ ಯುದ್ಧರಂಗಕ್ಕೆ ಇಳಿಯೋಕೆ. ಅದಕ್ಕೆ ಅನುವು ಮಾಡಿಕೊಟ್ಟಿದ್ದು Japan. Japan ಅಮೆರಿಕದ ನೌಕಾನೆಲೆ ಮೇಲೆ ದಾಳಿ ಮಾಡೋ ಮುಂಚೆ ಇವರಿಬ್ಬರ ಸಂಬಂಧ ತುಂಬಾ ಚೆನ್ನಾಗಿ ಇದ್ವು. Japan ಯಾವಾಗ ಅಮೆರಿಕದ ಮೇಲೆ ದಾಳಿ ಮಾಡ್ತೋ ಇವರಿಬ್ಬರ ಸಂಬಂಧ ಅಳಿಸಿ ಹೋಯ್ತು. ಗೆಳೆಯರೇ, America ಮತ್ತು ಅದರ ಮಿತ್ರ ರಾಷ್ಟ್ರಗಳು ಸೇರಿ ಎಲ್ಲಿ ತನ್ನ ಮೇಲೆ ದಾಳಿ ಮಾಡುತ್ತದೆ ಅಂತ ಹೆದರಿ Japan ಅಮೆರಿಕದ Pearl Harbor ಮೇಲೆ ದಾಳಿ ಮಾಡಿತ್ತು. ಆತ್ಮೀಯರೇ, ಈ ದಾಳಿಯನ್ನ ತಡೆಯೋಕೆ America ತುಂಬಾ ಪ್ರಯತ್ನ ಪಟ್ಟಿತ್ತು. ಆದ್ರೆ ಅಮೆರಿಕಾಗೆ ಆ ದಾಳಿಯನ್ನು ತಡೆಯೋಕೆ ಆಗ್ಲೇ ಇಲ್ಲ. ಯಾಕೆಂದ್ರೆ Japan ಅಷ್ಟೊಂದು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ದಾಳಿ ಮಾಡಿತ್ತು. ಸ್ನೇಹಿತರೆ, ಆಗಿನ ಅಮೆರಿಕದ ಅಧ್ಯಕ್ಷರಾದ Franklin D Roosevelt ಇದಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಗುಡುಗಿದ್ದರು. ಇದೊಂದು ದಾಳಿಯಿಂದ ಅಣುಬಾಂಬ್ನ ಶಕ್ತಿ ಇಡೀ ಜಗತ್ತಿಗೆ America ತೋರಿಸಿಕೊಟ್ಟಿತ್ತು. ಇದೊಂದು ದಾಳಿಯಿಂದ ಎಲ್ಲಾ ದೇಶಗಳು ಅಮೆರಿಕವನ್ನು ಕಂಡರೆ ಹೆದರೋ ಸ್ಥಿತಿ ಉಂಟು ಮಾಡಿತ್ತು. ನಂತರ America ಎರಡನೇ ಮಹಾ ವಿಶ್ವಯುದ್ಧಕ್ಕೆ ಎಂಟ್ರಿ ಕೊಟ್ಟು Japan ಮೇಲೆ ಯುದ್ಧ ಸಾರಿ ಬಿಡ್ತು. ಇದರಿಂದ ಎರಡನೇ ಮಹಾ ವಿಶ್ವಯುದ್ಧ ದಿಕ್ಕೇ ಬದಲಾಗಿ ಹೋಯಿತು. ಗೆಳೆಯರೇ, Japan ಮೇಲೆ America ತುಂಬಾ ಸಲ ದಾಳಿಗಳನ್ನ ಮಾಡಿತ್ತು. ಜರ್ಮನಿ Japan ಗಳು ವಶಪಡಿಸಿಕೊಂಡಿದ್ದ ನಗರಗಳನ್ನೆಲ್ಲ ಮತ್ತೆ ಕಳೆದುಕೊಂಡಿದ್ದ ದೇಶಗಳಿಗೆ ವಾಪಸ್ ಕೊಡಿಸಿ ಬಿಡ್ತು America. ಇದರಿಂದ Japan ಗೆ ಯುದ್ಧದಲ್ಲಿ ಹಿನ್ನಡೆ ಉಂಟು ಆಗುವ ಹಾಗೆ ಮಾಡಿತ್ತು. ಆದರೂ ಸೋಲನ್ನು ಒಪ್ಪಿಕೊಳ್ಳದೆ ಜಪಾನಿನ ಯುದ್ಧದ ಉತ್ಸಾಹ ಕಡಿಮೆ ಆಗಲಿಲ್ಲ. ಸ್ನೇಹಿತರೆ, America ಮೇಲೆ Japan Bomb ಹಾಕ್ತಲ್ವಾ, ಇದರಿಂದ America Japan ಮೇಲೆ ಸೇಡು ತೀರಿಸಿಕೊಳ್ಳೋಕೆ ಕಾಯ್ತಾ ಇತ್ತು. Japan ಪದೇ ಪದೇ ಅಮೆರಿಕವನ್ನ ಕೆಣಕ್ತಾ ಇತ್ತು. America ಅಣುಬಾಂಬ್ ದಾಳಿಗೂ ಮುಂಚೆ ಜಪಾನಿಗೆ ಶರಣಾಗುವಂತೆ ಕೇಳಿಕೊಳ್ತು. ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಜಪಾನಿನ ಅಧ್ಯಕ್ಷ Hirohito ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುವ ಗೋಜಿಗೆ ಬಿದ್ದು ಅಮೆರಿಕವನ್ನು ಕೆಣಕಿ ಬಿಟ್ಟಿದ್ರು. ಸ್ನೇಹಿತರೆ, ಕೊನೆಗೆ America 1945 August 6ರಂದು ಬೆಳಗ್ಗೆ 8:20 ವೇಳೆಗೆ ಜಪಾನಿನ ಮುಖ್ಯ ಪಟ್ಟಣವಾದ Hiroshima ಮೇಲೆ Littleboy ಎಂಬ ಅಣುಬಾಂಬನ್ನು ಹಾಕಿಬಿಡ್ತು. ಗೆಳೆಯರೆ, ಈ ದಾಳಿ ಎಷ್ಟು ಭೀಕರವಾಗಿತ್ತೆಂದರೆ ಈ ಅಣುಬಾಂಬ್ ನೆಲಕ್ಕೆ ಅಪ್ಪಳಿಸುವ ಮುನ್ನವೇ ಸ್ಫೋಟಗೊಂಡು 12ರಿಂದ 13 ಕಿಲೋಮೀಟರ್ ವರೆಗೆ ವ್ಯಾಪಿಸಿ ಸುಮಾರು 90,000ದಿಂದ 1.5 ಲಕ್ಷದವರೆಗೆ ಜನಸಾಮಾನ್ಯ ನಾಗರಿಕರು ಮೃತಪಟ್ಟರು. ಹೀಗೆ 80,000ದಿಂದ 1,20,000ದವರೆಗೆ ಜನ ಗಾಯಗೊಂಡಿದ್ರು. ಆತ್ಮೀಯರೇ, ಇಷ್ಟಾದ್ರೂ ಸೋಲನ್ನು ಒಪ್ಪಿಕೊಳ್ಳದ Japan ಮೇಲೆ America ಮತ್ತೆ August 9ರಂದು ಜಪಾನಿನ ಮತ್ತೊಂದು ನಗರವಾದ Nagasaki ಮೇಲೆ Fatman ಎಂಬ ಅಣುಬಾಂಬನ್ನು ಹಾಕಿಬಿಡ್ತು. ಈ ದಾಳಿಯಿಂದ Nagasaki ಸಂಪೂರ್ಣ ಸ್ಮಶಾನವಾಯಿತು. ಇದರಲ್ಲಿ 60,000ದಿಂದ 1 ಲಕ್ಷದವರೆಗೆ ಸಾಮಾನ್ಯ ನಾಗರಿಕರು ಮೃತಪಟ್ಟರೆ 60,000ದಿಂದ 80,000ದವರೆಗೆ ಜನಸಾಮಾನ್ಯರು ಗಾಯಗೊಂಡಿದ್ರು. ಗೆಳೆಯರೇ, Hiroshima ಮತ್ತು Nagasaki ಮೇಲೆ ಅಣುಬಾಂಬ್ ಹಾಕಿದ ನಂತರ ಮೃತಪಟ್ಟವರ ಸಂಖ್ಯೆ 2,50,000ದವರೆಗೂ ದಾಟಬಹುದು. ಆದ್ರೆ ಇವೆರಡು ಬಾಂಬ್ಗಳ ಪರಿಣಾಮ ಎಷ್ಟಿತ್ತೆಂದ್ರೆ ಇವುಗಳ ವಿಕಿರಣಗಳಿಂದ ಮತ್ತೆ 5 ತಿಂಗಳಲ್ಲಿ 1.5 ಲಕ್ಷ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಸ್ನೇಹಿತರೆ, ಈ ದಾಳಿಯಾಗಿ 84 ವರ್ಷ ಕಳೆದರೂ ಈ ವಿಕಿರಣಗಳ ಶಕ್ತಿ ಎಷ್ಟಿತ್ತೆಂದರೆ ಈಗಲೂ ಸಹ ಹುಟ್ಟೋ ಮಕ್ಕಳು ಅಂಗವಿಕಲರಾಗಿ ಹಾಗೂ ಬುದ್ಧಿಮಾಂದ್ಯರಾಗಿ ಹುಟ್ಟುತ್ತಿದ್ದಾರೆ. ಗೆಳೆಯರೇ, ಈ ಭಯಾನಕ ದಾಳಿಯಿಂದ ಎರಡನೇ ಮಹಾವಿಶ್ವ ಯುದ್ಧ ಕೊನೆಗೊಂಡಿತ್ತು. ಈಗಲೂ ಸಹ Japan ಇವೆರಡು ದಾಳಿಗಳನ್ನು ನೆನೆದು ಬೆಚ್ಚಿ ಬೀಳುತ್ತೆ. ಆ ಬೇರೆ ಯಾರದೋ ಸಾಮ್ರಾಜ್ಯ ವಿಸ್ತರಣಾ ಆಸೆಯಿಂದ ಅಲ್ಲಿನ ಜನಜೀವನ ನಾಶವಾಯಿತು. ಸುಂದರ ಪ್ರದೇಶಗಳು ಸ್ಮಶಾನವಾಗಿದ್ದವು. ದೊಡ್ಡ ದೊಡ್ಡ ಕಟ್ಟಡಗಳು ನೆಲಕ್ಕೆ ಉರುಳಿದ್ದವು. ಇದರಿಂದ ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಕರು, ವಯೋವೃದ್ಧರು ಯಾರನ್ನೂ ಬಿಡದೆ ಎಲ್ಲರನ್ನೂ ಬಲಿ ತೆಗೆದುಕೊಂಡಿತ್ತು ಈ ದಾಳಿ. ತಾವು ಮಾಡದ ತಪ್ಪಿಗೆ ತಮ್ಮ ಜೀವ ಬಲಿ ಕೊಡಬೇಕಾಯಿತು ಜಪಾನಿನ ಸಾಮಾನ್ಯ ನಾಗರಿಕರು. ಸ್ನೇಹಿತರೆ, ಈ ದಾಳಿಯಿಂದ ಆದ ಅನಾಹುತ ಮತ್ತೆ ಮುಂದೆ ಯಾವ ದೇಶನೂ ಯಾವ ದೇಶಕ್ಕೆ ಅಣುಬಾಂಬ್ ಹಾಕಬಾರದು ಎಂದು ಎಲ್ಲಾ ದೇಶಗಳು ಸೇರಿ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಈ ಒಂದು ಯುದ್ಧ ಮನುಕುಲವೇ ನಾಶ ಆಗುವ ಹಾಗೆ ಮಾಡಿತ್ತು. ಈ ದಾಳಿಯಿಂದ ಎಷ್ಟೋ ಸರ್ವಾಧಿಕಾರಿಗಳು ಬದಲಾಗಿದ್ದರು. ಗೆಳೆಯರೇ, ಇತ್ತೀಚೆಗೆ Russia, ಯುಕ್ರೇನ್, ಇಸ್ರೇಲ್, ಗಾಜಾ ಇನ್ನು ಮುಂತಾದವು ದೇಶಗಳು ಹಾಗೂ ಐರೋಪ್ಯ ರಾಷ್ಟ್ರಗಳು ಯುದ್ಧದಲ್ಲಿ ಮುಳುಗಿವೆ. ಇವುಗಳ ಯುದ್ಧ ಬೇಗ ಮುಗಿಯಲಿ. ಇದರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ. ಈ ಯುದ್ಧಗಳಿಂದ ಜಾಗತಿಕ ಬೆಲೆಗಳು ಹೆಚ್ಚಾಗುತ್ತಿವೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ದೇಶಗಳು ಹಠಕ್ಕೆ ಬಿದ್ದು ಪ್ರಪಂಚದಲ್ಲಿ ನಾನೇ ಬಲಿಷ್ಠವಾಗಿರಬೇಕು ಎಂದು ಅಣುಬಾಂಬನ್ನು ತಯಾರು ಮಾಡಿ ಇಟ್ಟುಕೊಂಡಿವೆ. ಇನ್ನೂ ಮಿಗಿಲಾಗಿ ಅಣುಬಾಂಬ್ಗಿಂತ ಅತಿ ಹೆಚ್ಚು ಪರಿಣಾಮಕಾರಿಯಾದ ಆಯುಧಗಳನ್ನು ತಯಾರು ಮಾಡಿ ಇಟ್ಟುಕೊಂಡಿವೆ. ಅಕಸ್ಮಾತ್ ಮೂರನೇ ಮಹಾವಿಶ್ವ ಯುದ್ಧ ಸಂಭವಿಸಿದರೆ ಪ್ರಪಂಚದ ವಿನಾಶ ಕಟ್ಟಿಟ್ಟ ಬುತ್ತಿ. ಇದು ಗೆಳೆಯರೆ, Hiroshima ಮತ್ತು ನಾಗಸಾಕಿಗಳ ಮೇಲೆ America Bomb ಹಾಕಿದ್ದು ಯಾಕೆ ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.